ಹೇಗನ್ನಿಸ್ತಾ ಇದೆ 1 ಲಕ್ಷ ರೂಪಾಯಿ ವರ್ತ್ ಗೆದ್ದಿರೋದು ನಿಮ್ಗೆ ಇವಾಗ?
<laughs> ಖುಷಿ ಆಗ್ತಾ ಇದೆ ಸರ್.
ನಾವು ಕೊಡೋ ಗಿಫ್ಟನ್ನು ನಿಮ್ಮ ಮಗ ಇಲ್ಲೇ ವೇರ್ ಮಾಡಿ ಅದನ್ನು.
ಹಾಂ ಹಾಂ ಹಾಂ
ಸೊ ಒಂದು ಫೋಟೋ ಶೂಟ್ ಇರುತ್ತೆ, ಆ ಫೋಟೋ ಶೂಟಲ್ಲಿ ನಿಮ್ಮ ಮಗ ಇರಬೇಕಾಗುತ್ತೆ.
ಹಾಂ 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 ಹಾಂ
ಸೊ ಅದನ್ನು ನಾವು ನಮ್ಮ ಕೆಲವೊಂದು Facebook ಕಲ್ಲಿ, ಯೂಟ್ಯೂಬಲ್ಲಿ, Instagram ಲ್ಲಿ ಎಲ್ಲ ಕಡೆ ಹಾಕೋತೀವಿ. ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಲ್ವಾ?
ಹಾಂ ಹಾಂ ಏನಿಲ್ಲ ಸರ್, ಏನಿಲ್ಲ.
ಇಂಡಿಯಾಸ್ ಕಾಸ್ಟ್ಲಿಯೆಸ್ಟ್ ಒಂದು ಬನಿಯನು ಅಂಡರ್ವೇರ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. 1 ಲಕ್ಷ ರೂಪಾಯಿ ವರ್ತು ಮೇಡಮ್ ಅದೊಂದು ಬನಿಯನು ಒಂದು ಅಂಡರ್ವೇರ್ಗೆ. ಅದನ್ನು ವೇರ್ ಮಾಡಿಬಿಟ್ಟು ಒಂದು ಫೋಟೋ ಶೂಟ್ ಮಾಡಿಸ್ತೀವಿ ಅಷ್ಟೇ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Hello hello, ಹೇಳಿ.
Hello ಮೇಡಮ್, ನಮಸ್ತೆ, ಶುಭೋದಯ.
ಹಾಂ, ನಮಸ್ತೆ ಸರ್.
ಸ್ಯಾರೀಸಿಂದ ಕಾಲ್ ಮಾಡ್ತಿರೋದು ಮೇಡಮ್, ನಾನು ಆದರ್ಶ್ ಅಂತ ಹೇಳಿ ಮಾತಾಡ್ತಾ ಇರೋದು.
ಹಾಂ ಹಾಂ, ಹೇಳಿ ಸರ್.
ಲಕ್ಕಿ ಡಿಬ್ಬಲ್ಲಿ ನಿಮ್ಮ ನೇಮ್ ಹಾಕಿಲ್ಲ, ನಿಮ್ಮ ನೇಮ್ ಏನಂತ ತಿಳ್ಕೊಬೋದಾ?
ಹೌದಾ ಸರ್? ಫೋನ್ ನಂಬರು ಯಾರ್ದು ಹಾಕಿದ್ದಾರೆ? ನಮ್ಮ ಮಗ ಲಾಸ್ಟ್ ನಂಬರ್ ಏನಿದೆ ಸರ್?
ಲಾಸ್ಟ್ ನಂಬರು 196 ಇದೆ ಇದು.
196?
ಹೌದು.
ಓ, ನನ್ನದೇ ಸರ್. ಹಾಗಾದರೆ ಭಾರತಿ ಅಂತ ಸರ್, ಮಾಡ್ಕೊಳ್ಳಿ.
ಓಕೆ ಓಕೆ, ಭಾರತಿ ಅವರೇ, ಎಲ್ಲಿದ್ದೀರಾ ಇವಾಗ ಮೇಡಮ್ ನೀವು?
ಹಾಂ
ಮೈಸೂರವರ, ಬೆಂಗಳೂರವರ, ಯಾವ ಊರಿನವ್ರು ನೀವು?
ಹಾಂ, ಬೆಂಗಳೂರಿನವರೇ ಸರ್ ನಾವು.
ಓಕೆ, ಕಂಗ್ರ್ಯಾಚುಲೇಷನ್ಸ್ ನಿಮಗೆ, ಕಂಗ್ರ್ಯಾಚುಲೇಷನ್ಸ್.
ಹಾಂ, Okay sir.
ಏನಂದರೆ ನೀವು 25ನೇ ತಾರೀಕು ಪರ್ಚೇಸ್ ಮಾಡಿದ್ದೀರಲ್ವ ನಮ್ಮ ಶಾಪಲ್ಲಿ?
ಹಾಂ, ಹೌದು ಹೌದು ಸರ್, ಕರೆಕ್ಟು.
ಹಾಂ ಹಾಂ ಹಾಂ. ಸೊ ನಾವು ಇದೇ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವದ ಸ್ಪೆಷಲ್ ಒಂದು ಲಕ್ಕಿ ಡಿಪ್ ಇಟ್ಟಿದ್ವಿ.
ಹಾಂ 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 ಹಾಂ,
ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ಹೊಸ ವರ್ಷ ಲಕ್ಕಿ ಡಿಬ್ಬಲ್ಲಿ ನೀವು 1 ಲಕ್ಷ ರೂಪಾಯಿ ವರ್ತು ನಮ್ಮ ಶಾಪಿಂಗ್ ವೋಚರ್ನ ಗೆದ್ದಿದ್ರ. ಹೇಗನ್ನಿಸ್ತಾ ಇದೆ ನಿಮಗೆ?
ಹೌದು. ಹಾಂ ಸರ್, ಖುಷಿ ಆಗ್ತಾ ಇದೆ ಸರ್ ನನಗೆ.
ಹಾಂ ಹಾಂ ಹಾಂ. ಏನಕ್ಕೆ ಏನು ಪರ್ಚೇಸ್ ಮಾಡೋಕ್ಕಂತ ಬಂದಿದ್ರಿ?
ಹಾಂ ಹಾಂ ಸರ್, ಇದು ನಮ್ಮದು ಮಗಂದು ಮದುವೆ ಸೆಟ್ ಆಗಿದೆ. ಮದುವೆಗೆ ಬಟ್ಟೆ ತರೋಕ್ಕೆ, ಹುಡುಗಿಗೆ ಕೊಡ್ಸೋಕ್ಕೆ ಅಂತ ನಾವು ಬಂದಿದ್ದು ಸರ್.
ಹೇಗನ್ನಿಸ್ತಾ ಇದೆ 1 ಲಕ್ಷ ರೂಪಾಯಿ ವರ್ತ್ ಗೆದ್ದಿರೋದು ನಿಮ್ಗೆ ಇವಾಗ?
<laughs> ಖುಷಿ ಆಗ್ತಾ ಇದೆ ಸರ್.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಹಾಂ
ಸೊ ಮೇಡಮ್ ಏನಂತಂದರೆ, ಈಗ ನಾವು ಒಂದು ವೋಚರ್ ಕೊಡ್ತಾ ಇದ್ದೀವಲ್ಲ, ಆ ವೋಚರ್ನ ನೀವು ಬಂದು ನಿಮ್ಮ ಮಗನ ಕರ್ಕೊಬಂದು ನಮ್ಮಲ್ಲೇ ಪರ್ಚೇಸ್ ಮಾಡಬೇಕು.
ಹಾಂ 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 ಹಾಂ
ಸೊ ನಾವು ಕೊಡೋ ಗಿಫ್ಟನ್ನು ನೀವು ಏನು ಮಾಡಬೇಕಾಗತ್ತೆ ಅಂತಂದರೆ, ನಿಮ್ಮ ಮಗ ಇಲ್ಲೇ ವೇರ್ ಮಾಡಿ ಅದನ್ನು.
ಹಾಂ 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 ಹಾಂ
ಸೊ ಒಂದು ಫೋಟೋ ಶೂಟ್ ಇರುತ್ತೆ, ಆ ಫೋಟೋ ಶೂಟಲ್ಲಿ ನಿಮ್ಮ ಮಗ ಇರಬೇಕಾಗುತ್ತೆ.
ಹಾಂ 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 ಹಾಂ
ಸೊ ಅದನ್ನು ನಾವು ನಮ್ಮ ಕೆಲವೊಂದು Facebook ಕಲ್ಲಿ, ಯೂಟ್ಯೂಬಲ್ಲಿ, Instagram ಲ್ಲಿ ಎಲ್ಲ ಕಡೆ ಹಾಕೋತೀವಿ. ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಲ್ವಾ?
ಹಾಂ ಹಾಂ ಏನಿಲ್ಲ ಸರ್, ಏನಿಲ್ಲ.
ಹಾಂ
ಹಾಂ, ಏನಿಲ್ಲ ಸರ್.
ಹಾಂ. ಸೊ ತುಂಬ ಖುಷಿ ಆಯಿತು ಮೇಡಮ್ ನೀವು ಗೆದ್ದಿರೋದು ನಮಗೆ.
ಹ್ಞೂ ಹಾಂ, ಓಕೆ ಸರ್. ಹಾಂ, ಓಕೆ ಸರ್.
ಮುಂಚೆ ಯಾವಾಗೆಲ್ಲಾದ್ರು ಲಕ್ಕಿ ಡಿಬ್ಬಲ್ಲಿ ಈ ಥರ ಗೆದ್ದಿದ್ರ ನೀವು?
ಇಲ್ಲ ಸರ್, ಇದೇ ಫಸ್ಟ್ ಸರ್, ಇದೇ ಫಸ್ಟ್.
ಹಾಂ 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 ಸೊ ಯಾವಾಗ ಬರ್ತೀರಾ ಮೇಡಮ್ ನಮ್ಮ ಶಾಪ್ಗೆ?
ಹಾಂ ಹಾಂ, ಓಕೆ ಸರ್, ಅದು ಸ್ವಲ್ಪ ನಾನು ವಿಚಾರಿಸಿ ಹೇಳಬೇಕು. ನಮ್ಮ ಮಗ ಅವರು ಅದೇ ಆಫೀಸ್ಗೆ ಹೋಗ್ತಾರೆ, ಅವ್ರಿಗೆ ಫ್ರೀ ನೋಡಿಕೊಂಡು ನಾನು ಬರಬೇಕಾಗುತ್ತೆ ಸರ್.
ಓಕೆ ಮೇಡಮ್, ಫ್ರೀ ಮಾಡಿಕೊಂಡೇ ಬನ್ನಿ, ತೊಂದರೆ ಇಲ್ಲ.
ಹಾಂ
ಬಟ್ ಬರೋಕ್ಕೂ ಮುಂಚೆ ನಮಗೆ ತಿಳಿಸಿ ಮೇಡಮ್, ಯಾಕಂದರೆ ನಾವು ಈ ವಿಡಿಯೋದವ್ರಿಗೆ ಫೋಟೋದವ್ರಿಗೆ ಎಲ್ಲರಿಗೂ ತಿಳಿಸ್ಬೇಕು.
ಹಾಂ
ನಾವು ಬರಬೇಕಾದ್ರೆ ಒಂದು ಕಂಡೀಷನ್ನು, ನೀವು ರಾತ್ರಿ 9 ಗಂಟೆ ಮೇಲೆ ಬರಬೇಕು.
ಹಾಂ ಹಾಂ, 9 ಗಂಟೆ ಮೇಲೆ.
ಹೌದು
ಓಹೋ, ಆಗ ಜನ ಕಮ್ಮಿ, ಯಾರೂ ಇರಲ್ಲ, ಕಮ್ಮಿ ಇರ್ತಾರೆ ಅಂತನಾ ಸರ್, ಆ ಥರನಾ?
ಹೌದು ಹೌದು ಹೌದು. ಈಗ ಆಲ್ರೆಡಿ ನಿಮ್ಮ ನಂಬರ್ನ ಎಲ್ಲ ಕಡೆ ನಾವು ಪೋಸ್ಟ್ ಮಾಡಿರೋದ್ರಿಂದ
ಹಾಂ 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 ಹಾಂ
ನಿಮ್ಮದೊಂದು ಫೋಟೋ ಕಳಿಸಿ, ನಾವು ಇದನ್ನೆಲ್ಲ ಡಿಸ್ಪ್ಲೇನಲ್ಲೆಲ್ಲ ಹಾಕಿರ್ತೀವಿ.
ಹಾಂ ಹಾಂ, ಸರಿ ಸರ್. ಹಾಂ ಹಾಂ, ಸರಿ ಸರ್. ಇವಾಗ ನೀವು ಒಂದು ವರ್ಷ ನಮಗೆ ಬಹುಮಾನ ಕೊಡೋದು, ಅಷ್ಟಕ್ಕೂ ನಾವು ನಿಮ್ಮ ಅಂಗಡಿಲೇ ಬಟ್ಟೆ ಪರ್ಚೇಸಿಂಗ್ ಮಾಡಬೇಕು ಅಂತನಾ ಸರ್?
ಇಲ್ಲ ಇಲ್ಲ ಮೇಡಮ್, ಅದ್ರ ವರ್ತು ನಾವೇ ನಿಮಗೆ ಬಟ್ಟೆ ಕೊಡ್ತಾ ಇದೀವಿ. ಆ ಬಟ್ಟೆ ಹಾಕ್ಕೊಂಡು ನೀವು ಫೋಟೋ ಶೂಟ್ ಮಾಡಬೇಕು ಅಷ್ಟೇ ಮೇಡಮ್. ನಿಮ್ಮ ಮಗ
ಅಂದರೆ ಯಾರು ಮದುವೆ ಆಗೋ ಮಗನಾ, ಇಲ್ಲ ಇವಾಗ ನಮ್ಮ ಜೊತೆ ಬಟ್ಟೆ ತರಕ್ಕೆ ಬಂದಿದ್ರಲ್ಲ ಆ ಮಗನಾ?
ಇಲ್ಲ. ಓ, ನಿಮ್ಗೆ ಇಬ್ಬರು ಮಕ್ಕಳಾ?
ಹಾಂ ಹಾಂ ಹಾಂ, ಹೌದು ಸರ್, ಅದಕ್ಕೆ ಕೇಳ್ತಾ ಇದ್ದೀನಿ.
ಓಕೆ ಓಕೆ ಮೇಡಮ್, ಮದುಮಗನೇ ಬಂದರೆ ಇನ್ನೂ ಓಕೆ ಮೇಡಮ್, ಅವ್ರಿಗೆ ಇನ್ನೂ ಚೆನ್ನಾಗಿ ಪಬ್ಲಿಸಿಟಿ ಸಿಗುತ್ತೆ.
ಹೌದಾ ಸರ್? ಮದುಮಗ ಬಂದು ಇಲ್ಲಿಲ್ಲ, ಹೊರಗಡೆ ಇದ್ದಾರೆ, ಅದಕ್ಕೋಸ್ಕರ ಸರ್.
ಓ, ಎಲ್ಲಿದ್ದಾರೆ
ಅದೇ ಅಂದರೆ ಅವ್ರು ಬಂದರೆ ಮದುವೆಗೆ ಏಪ್ರಿಲಿಗೆ ಬರೋದು, ಅಲ್ಲಿವರೆಗೂ ಅವ್ರು ಬರೋಕ್ಕಾಗಲ್ಲ. ಅದಕ್ಕೆ ಯಾವ ಥರ ಮಾಡಬೇಕು ಸರ್?
ಈಗ? ಇಲ್ಲಿರೋ ಮಗನಿಗೆ ಎಷ್ಟು ವರ್ಷ ಮೇಡಮ್?
ಅವ್ರಿಗೆ ಮದುವೆ ಆಗಿ 2 ಮಕ್ಕಳಿದ್ದಾರೆ. ಅಣ್ಣ ನಮ್ಮ ದೊಡ್ಡ ಮಗ ಅವರು, ದೊಡ್ಡ ಮಗ ನಾವು ಬಂದಿದ್ದು ಸರ್ ಬಟ್ಟೆ ತೆಗಿಯೋಕ್ಕೆ.
ಓಹೋ, ಈಗ ಏನು ಮಾಡೋದು ಮೇಡಮ್, ಈಗ ಅವ್ರು ಬೇರೆ ಇಲ್ಲ ಅಂತ ಇದ್ದೀರಾ.
ಹ್ಞೂ, ನೋಡಿ ಹೇಳಿ ಸರ್. ಆಯಿತು.
ನಾನು ಇದನ್ನು ನಮ್ಮ ಆಫೀಸಲ್ಲಿ ಹೇಳಿದ್ರೆ ಪ್ರಾಬ್ಲಮ್ ಆಗ್ಬೋದು ನಿಮಗೆ.
ಹ್ಞೂ, ಅಲ್ಲ ನೋಡಿ ಯಾವ ಥರ ಮಾಡ್ತೀರಾ ಆ ಥರ ಮಾಡಿ ಸರ್. ಇಲ್ಲ ನಮ್ಮ ದೊಡ್ಡ ಮಗನ್ನೇ ಇದು ಮಾಡಿ ಅಂದರೆ ಮಾಡ್ತೀವಿ, ಇಲ್ಲ ನೆಕ್ಸ್ಟ್ ಹೋಗಲಿ ನಮ್ಮ ಮಗ ಬರ್ತಾರಲ್ಲ ಮದುಮಗ, ಇಲ್ಲ ಆವಾಗಲೇ ಮಾಡಿ ಅಂದರೆ ಆವಾಗಲೇ ಬೇಕಾದ್ರೆ ನೀವು ಫೋಟೋ ಶೂಟ್ ಮಾಡಿವ್ರಂತೆ.
ಮೇಡಮ್, ಅಲ್ಲಿ ತನಕ ಏನಂದರೆ ಇದು ಗಣರಾಜ್ಯೋತ್ಸವ ಸ್ಪೆಷಲ್ ಮಾಡಿರೋದಲ್ವಾ, ನೆಕ್ಸ್ಟ್ ನಿಮ್ಮ ಮಗ ಬರೋಷ್ಟೊತ್ತಿಗೆ ಯುಗಾದಿ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ,
ಹಾಂ, ಸ್ಪೆಷಲ್, ಹೌದು ಹೌದು ಹೌದು. ಹಾಂ, ಹೌದು ಹೌದು ಸರ್, ಕರೆಕ್ಟ್ ಕರೆಕ್ಟ್, ಹೌದು.
ಅವಾಗ ಬೇರೆ ಆಫರ್ ಇರುತ್ತೆ. ಬಟ್ ಈಗ ನೀವು ಹೇಳಲ್ಲ ಅಂತ ನನಗೆ ಒಂದು ಭರವಸೆ ಕೊಟ್ಟರೆ ನಾನೊಂದು ಐಡಿಯಾ ಹೇಳ್ತೀನಿ ನಿಮಗೆ.
ಹಾಂ ಸರ್, ಈಗ ನಮ್ಮ ಮಗನಿಗೆ ಹೇಳಿದೆ ನಾವು ಆ ಥರ ನಾವು ಅಂಗಡಿಗೆ ಬರೋಕ್ಕೂ ಆಗಲ್ಲ ಸರ್ ನಾವು, ಅರ್ಥ ಆಯ್ತಾ?
ಓ, ಅಂದರೆ
ನಾವು ಏನೇ ಇದ್ದರೂ ನಮ್ಮ ಮಗನ ಹತ್ರ ಮಾತಾಡೇ ನಾನು ಈಗ ಅಂಗಡಿ ಹತ್ರ ಬರಬೇಕಾದ್ರೆ.
ನಿಮ್ಮ ಮಗ ನಿಮ್ಮನ್ನ ಏನಾದ್ರು ಕೂಡಾಕವ್ರ ಮೇಡಮ್ ಅಲ್ಲಿ?
ಹಂಗಂತಲ್ಲ ಸರ್, ಏನೊಂದು ವಿಷಯನೂ ನಾವು ಮಕ್ಳ ಹತ್ರ ಮಾತಾಡ್ಕೊಂಡೇ ತಾನೇ ಮುಂದುವರಿಬೇಕು.
ಓಕೆ ಮೇಡಮ್, ಈಗ ಇನ್ನೊಂದು ಐಡಿಯಾ ಮಾಡ್ಬೋದು. ಏನಂತಂದರೆ, ಈಗ ಯಾವುದಾದ್ರೂ ಬೇರೆ ಹುಡುಗನ್ನ ನಿಮ್ಮ ಮಗ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕೊಬನ್ನಿ, ಇಲ್ಲಿ ಯಾರಿಗೂ ಗೊತ್ತಿರಲ್ಲ.
ಹಾಂ, ಹೇಳಿ ಸರ್, ಹೇಳಿ. ಹ್ಞೂ, ಹಾಂ ಹಾಂ, ಹೌದಾ ಸರ್? ಆಯಿತು, ನಮ್ಮ ಚಿಕ್ಕ ಮಗ ಬಿಡಿ ಸರ್, ಆಗ ಹಾಗೆ ಕರ್ಕೊಬರ್ತೀನಿ. 3 ಜನ ನನಗೆ ಗಂಡು ಮಕ್ಕಳು.
ಎರಡು ಅಂದರೆ ಮತ್ತೆ ಈಗ
ಅಲ್ಲಲ್ಲ, ಒಬ್ಬ ಮಗ ಹೊರಗಡೆ ಇದ್ದರು ಅಂತ ನಾನು ಅವನದು ಮದುವೆ ಅಂತ ಹೇಳಿದೆ.
ಹಾಂ ಹಾಂ,
ಈಗ ಮೂರನೇ ಮಗ ಇದ್ದಾರೆ ಸರ್, ಬೇಕು ಅಂದರೆ ನಾನು ಅವ್ರನ್ನೇ ಕರ್ಕೊಂಬರ್ತೀನಿ, ಏನು ತೊಂದರೆ ಇಲ್ಲ.
ಎಷ್ಟು ವರ್ಷ ಮೇಡಮ್ ಅವ್ರಿಗೆ?
29 sir.
29 not out.
ಹಾಂ ಹೌದು ಸರ್, ಒಂದು ನಿಮಿಷ, ನಮ್ಮ ಮಗನ ಹತ್ರ ಒಂದು ಸಲ ಹೇಳ್ಬಿಡಿ ಸರ್, ಒಂದು ನಿಮಿಷ.
ಇಲ್ಲ ಇಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ.
ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ಮಾತಾಡಿ.
ಅಲ್ಲ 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 ಮೇಡಮ್, ಪೂರ್ತಿ ನಾನು ಹೇಳ್ಬಿಟ್ಟು ಆಮೇಲೆ ಅವ್ರ ಹತ್ರ ಮಾತಾಡ್ತೀನಿ. ಹಲೋ ಹಲೋ ಸರ್, ಹೇಳ್ತೀನಿ ಸರ್, ಒಂಚೂರು ಮೇಡಮ್ ಕೇಳ್ಕೊಡಿ ಸರ್.
ಹಲೋ, ಹಾಂ ಹೇಳಿ ಸರ್, ಏನು ವಿಷಯ? ಹಾಂ, ಕೇಳಿಸ್ತದೆ ಸರ್, ಹೇಳಿ
ಮೇಡಮ್, ನೈಟ್ ಹೊತ್ತು 9, 9:30 ಮೇಲೆ ಕರ್ಕೊಂಬರ್ಬೇಕು ನೀವು, ಆಯಿತಾ?
ಹಾಂ ಹಾಂ
ನೀವು ಆಲ್ರೆಡಿ ಅಗ್ರಿ ಮಾಡಿದ್ದೀರಲ್ವ ನಮ್ಮ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆಲ್ಲ?
ಸರ್ ಹೇಳ್ತೀನಿ ಸರ್, ಇನ್ನೊಂದು ಸಲ ನಾನು ಯೋಚನೆ ಮಾಡಿ, ಟೈಮ್ ಬೇಕಲ್ವ ಸರ್ ನಮಗೆ, ಹೇಳ್ತೀನಿ ಸರ್ ಅದನ್ನು.
ಅಲ್ಲ ಮೇಡಮ್, ಟೈಮ್ ಅಂತಂದರೆ ನಾವು ಇಲ್ಲಿ ಫೋಟೋದವ್ರು ವೀಡಿಯೋದವ್ರು ಎಲ್ಲ ಹೇಳ್ಬಿಟ್ಟಿದ್ವಿ. ಏನಂತಂದರೆ ಮೇಡಮ್, ನಾವು ಇಂಡಿಯಾಸ್ ಕಾಸ್ಟ್ಲಿಯೆಸ್ಟ್ ಒಂದು ಬನಿಯನು ಅಂಡರ್ವೇರ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. 1 ಲಕ್ಷ ರೂಪಾಯಿ ವರ್ತು ಮೇಡಮ್ ಅದೊಂದು ಬನಿಯನು ಒಂದು ಅಂಡರ್ವೇರ್ಗೆ. ಅದನ್ನು ಕೊಟ್ಬಿಟ್ಟು ನಿಮ್ಗೆ ಇದು ಮಾಡಿಬಿಟ್ಟು ವೇರ್ ಮಾಡಿಬಿಟ್ಟು ಒಂದು ಫೋಟೋ ಶೂಟ್ ಮಾಡಿಸ್ತೀವಿ ಅಷ್ಟೇ.
ಸರ್. ನನಗೆ ಒಂದು ಸತಿ ಹೇಳಿ, ಏನತ್ರದ ಬಗ್ಗೆ ಇದು ಅಂತ, ಏನು ಕೂಪನ್ ಬಗ್ಗೆ ಅಂತ ಇದು?
ಸರ್, ನೀವ್ಯಾರು ಮಾತಾಡ್ತಾ ಇರೋದು ಈಗ?
ನಾನು ಅವ್ರ ಮಗ.
ಹೌದಾ, ಒಂದು ನಿಮಿಷ, ಅವ್ರ ಅಮ್ಮಂಗೆ ಕೊಡಿ ಸರ್.
ಅಲ್ಲ, ಏನು ವಿಷಯ ನನ್ಗೆ ಹೇಳಿ, ಅವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ, ನಾನು ಹೇಳ್ತೀನಿ ಅವ್ರಿಗೇನು ಅಂತ.
ಇವರೇ ಬಂದು ಅವ್ರು ಪರ್ಚೇಸ್ ಮಾಡಿರೋದು ಅವ್ರಿಗೆ ಗೊತ್ತಾಗಲ್ಲ ಅಂತಂದರೆ ನೀವೇನು ಈ ಥರ ಮಾತಾಡ್ತಾ ಇದ್ದೀರಲ್ಲ ಇವಾಗ?
ಅವ್ರಿಗೆ ಪರ್ಚೇಸ್ ಮಾಡಿದ್ದಾರೆ, ಅದೇ ಏನು ಪರ್ಚೇಸ್ದು ಏನು ವಿಷಯ ಅಂತ ನೀವು ನನಗೆ ಹೇಳಿದ್ರೆ ನಾನು ಅವ್ರಿಗೆ ಅರ್ಥ ಆಗೋ ಥರ ಹೇಳ್ತೀನಿ.
ಸರ್ ನೋಡಿ, ನಿಮ್ಮ ಹೆಸ್ರೇನು ಅಂದ್ರಿ ಇವರೇ?
ಹಾಂ, ವಿವೇಕ್ ಅಂತ.
ವಿವೇಕ್ ಅವರೇ, ನನಗೆ ಎಲ್ಲರ ಹತ್ರ ಹೇಳ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ ಇವರೇ.
ಹಾಂ,
ಅರ್ಥ ಆದರೆ ಬಂದ್ಬಿಟ್ಟು ಇದು ಮಾಡ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮಿಷ್ಟ ಸರ್. ಏನೋ ಒಂದು ಕರ್ಟಸಿಗೆ ಹೇಳಿದ್ರೆ ಇವ್ರು ಊರವ್ರ ಹತ್ರ ಎಲ್ಲ ಅವ್ರಿಗೆ ಹೇಳು ಇವ್ರಿಗೆ ಹೇಳು ಅಂತಂದರೆ ಎಲ್ಲ ಹೇಳ್ಕೊಂಡಿರೋದೇ ಕೆಲಸನಾ?
ಅರ್ಥ ಆಗದೆ ಇದ್ರೆ ಅರ್ಥ ಆಗೋರು ಕೇಳಿಸ್ಕೊಳ್ತಾರೆ ಅಂತ ಹೇಳೋದ್ರಲ್ಲಿ ಏನಿದೆ ಹೇಳಿ?
ಇಷ್ಟೊತ್ತವರೆಗೂ ಮಾತಾಡ್ಬಿಟ್ಟು ಈಗ ಪುನಃ ಅವ್ರ ಹತ್ರ ಹೇಳಿ ಅಂದರೆ ನೀವು ಇನ್ನೊಬ್ರು ಕೊಡ್ತಾರೆ, ಅವ್ರಿಗೂ ಹೇಳಿ ಅಂತಂದ್ರೆ ಎಲ್ಲರಿಗೂ ಹೇಳ್ಕೊಂಡ್ರೆ
ನಾನು ಯಾಕೆ ಇನ್ನೊಬ್ರು ಕೊಡ್ಲಿ? ನನಗೆ ನೀವು ಹೇಳೋದು ಅರ್ಥ ಆಗುತ್ತಾ?
ರೇ ಬೇಕಾದರೆ ಬಂದು ಇಲ್ಲಿ ಕಲೆಕ್ಟ್ ಮಾಡಿ, ಇಲ್ಲ ಅಂತಂದರೆ ಇದು ಮಾಡ್ಕೊಳ್ಳಿ, ನಿಮ್ಮಿಷ್ಟ.
ಅವ್ರು ದೊಡ್ಡವ್ರು, ಅವ್ರಿಗೆ ಸ್ವಲ್ಪ ಗೊತ್ತಾಗಲ್ಲ ಒಂದೊಂದು ವಿಷಯ.
ಏನೋ ಕಸ್ಟಮರ್ ಅಂದ್ಬಿಟ್ಟು ಇಷ್ಟೊತ್ತು ಸಮಾಧಾನವಾಗಿ ಮಾತಾಡಿದ್ರೆ ನೀವು ಒಳ್ಳೆಯಲ್ಲಿ.
ಏನಾಯ್ತು ಹೇಳಿ ಇವಾಗ?
ಏನಾಗಬೇಕು ಅಂದ್ಕೊಂಡಿದ್ರೆ ಹೇಳಿ, ಅದನ್ನು ನಾನು ಹೇಳ್ತೀನಿ.
ಏನಾಗಬೇಕು ಅಂತಲ್ಲ, ನೀವೇನಿರೋ ವಿಷಯ ನನಗೆ ಹೇಳಿ, ನಾನು ಕೇಳಿಸ್ಕೊಂತೀನಿ, ಅವ್ರಿಗೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮಮ್ಮ ಇಷ್ಟೊತ್ತು ಇದನ್ನೇ ಹೇಳ್ಬಿಟ್ಟು ನಿಮಗೆ ಕೊಟ್ಟಿದ್ದು ಫೋನ್ನ.
ಬಿಡಿ, ಪರವಾಗಿಲ್ಲ, ನೀವು ಕೂಪನ್ ಏನೋ ಪರವಾಗಿಲ್ಲ.
ಅದನ್ನು ಫಸ್ಟ್ ಹೇಳಿದ್ರೆ ಇಷ್ಟೊತ್ತು.
ಹಲೋ, ಹಾಂ ಸರ್, ನಮಗೇನು ಬೇಡ ಬಿಡಿ ಸರ್, ನಾವು ಆ ಫೋಟೋ ಶೂಟು ಬರೋ ಅಷ್ಟೆಲ್ಲ ನಮಗೆ ಟೈಮ್ ಇಲ್ಲ.
ಸರಿ ಮೇಡಮ್, ಓಕೆ ಆಯಿತು. ನಾನು ಹೇಳೋದು ಒಂದೇ ಒಂದು ನಿಮಿಷ ಕೇಳಿ.
ಹ್ಞೂ
ನೀವು ಅದನ್ನೇ ಮೊದಲೇ ಹೇಳ್ಬಿಟ್ಟಿದ್ದಿದ್ರೆ ನಾನೇನು ನಿಮಗೆ ತೊಂದರೆ ಕೊಡ್ತಾ ಇದ್ನಾ?
ಹಾಂ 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 ಆಯಿತು ಬಿಡಿ, ಈಗ ಹೇಳಿದ್ನಲ್ಲ ಬಿಡಿ ಸರ್, ಆಯ್ತು.
ಹಾಂ, ನೀವೆಲ್ಲ ಓಕೆ ಅಂತ ಅಂದ್ಬಿಟ್ಟು ಮೇಡಮ್ ಒಂದು ಬನಿಯೇನು ಅಂಡರ್ವೇರ್ ಅಂದ ತಕ್ಷಣ ಹಿಂಗೆ ಪ್ಲೇಟ್ ಚೇಂಜ್ ಮಾಡಿದ್ರೆ ಹೆಂಗೆ ಮೇಡಮ್ ಅದು?
ಇಲ್ಲ ಇಲ್ಲ, ಆ ಥರ ಹಂಗೇಂತ ಏನಿಲ್ಲ ಬಿಡಿ ಸರ್, ಬೇಡ. ನೀವು ಮತ್ತೆ ಏನು ಫೋನ್ ಮಾಡಬೇಡಿ, ನಿಮಗೆ ಕಾಲ್ ಮಾಡಬೇಡಿ.
ಯಾಕಂದರೆ ಫೋನ್ ಮಾಡಿ.
ಹಲೋ.
ಹಲೋ,
ಹಲೋ.
ಎಷ್ಟು ಗಂಟೆ ಈಗ ಅಲ್ಲಿ UKಲಿ?
ಈಗ 6:30.
6:30. ಓಕೆ, ಈಗ ನಿಮ್ಮ ಅಮ್ಮಂಗೆ ಕಾಲ್ ಮಾಡೋಕ್ಕಾಗತ್ತಾ ಹಿಂಗೆ ಕಾನ್ಫರೆನ್ಸಲ್ಲಿ?
ಹಾ. ಓಕೆ, ಸರಿ, ನಾವು ಕಾನ್ಫರೆನ್ಸ್ ಕಾಲ್ ತಗೊಂತೀನಿ ನೋಡಿ.
ತಗೊಳ್ಳಿ ತಗೊಳ್ಳಿ.
ಹಲೋ.
ಹಾಂ ಹೇಳಪ್ಪ ವಿಶ್ವ.
ಹಾ ಮಾ, ಎಲ್ಲಿದ್ದಮ್ಮ?
ಮನೇಲೇ ಇದ್ದೀನಪ್ಪ.
ಹೌದಾ, ಸರಿ ಸರಿ, ಓಕೆ. ಅದೇ ಫೋನ್ ಮಾಡ್ತಾ ಇದ್ದೆ, ಕನೆಕ್ಟ್ ಆಗ್ತಾ ಇರಲ್ಲ, ಅದಕ್ಕೆ ಕೇಳಿದೆ.
ಹೌದಾ? ಇಲ್ಲ ಇಲ್ಲ, ಮನೇಲೇ ಇದ್ದೆ, ಹೂವು ಕಟ್ತಾ ಇದ್ದೆ ರಜಾ.
ಹ್ಮ್. ಹೌದಾ?
ಯಾವ ಹೂವು?
ಕನಕಾಂಬ್ರ ಹೂವು ತಗೊಂಡಿದ್ದೆ, ಕಟ್ಟೋಣ ಅಂತ ಕಟ್ತಾ ಇದ್ದೆ.
ನಾವು ಇಲ್ಲಿ ಹೂವು ಕಟ್ತಾ ಇದ್ವಿ, ಚೆಂಡು ಹೂವು.
ವಿಶ್ವ, ಯಾರು ಮಾತಾಡ್ತಾ ಇರೋದು?
ಹಾಂ, ಮಾತಾಡ್ತಾ ಇರೋದಮ್ಮ Rj sunil ಅಂತ.
ಹೌದ್ರಾ?
ಸರ್, ಏನ್ ಸರ್ ಈ ತರ ಕಾಗೆ ಆರಿಸ್ಬಿಟ್ರಿ ನನಗೆ?
ನಿಮ್ಮ ಮದುಮಗನೇ ಹೇಳಿ ನಿಮ್ಮ ಕಾಗೆ ಆರ್ಸಕ್ಕೆ ಹೇಳಿದ್ದು.
ಹೌದ್ರಾ?
ಓಕೆ ಓಕೆ ಅಮ್ಮ.
ಹಾ, okay sir.
Okay, it was nice Sunil ಅವರೇ, thank you.
ಏ, thank you so much, thank you so much.
ಹಾಂ,
Happy married life in advance.
yeah, thank you, thank you.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.